Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ಸಂಡೇ ಸಂಡೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಆಗಿದೆ, ಆಗಲೇ ಪೂಜೆ ಕೂಡ ಆಯಿತು ಮನೆಯದು. ಇವತ್ತು ಆಚೆ ಹೋಗ್ತಾ ಇದ್ವಿ. ಆಚೆ ಅಂದರೆ ಮಾವನಿಗೆ ಚೆಕಪ್ ಇತ್ತು, ಸೊ ಹೋಗ್ತಾ ಇದ್ವಿ. ಎಲ್ಲರೂ ಹೋಗಬೇಕಾ ಅಂತ ಅನ್ಕೊಬೋದು. ಸಂಡೇ ಆಗಿರೋದ್ರಿಂದ ಸುಮ್ಮನೆ ಮನೇಲಿ ಕುತ್ಕೊಂಡು ಏನು ಅಂತ ಹೇಳಿ ಸುಮ್ಮನೆ ಒಂದು ಔಟಿಂಗ್ ಆಗುತ್ತೆ ಅಂತ ಹೇಳಿ ಎಲ್ಲರೂ ಹೋಗ್ತಾ ಇದ್ದೀವಿ ಅಷ್ಟೇ. ಸೊ ಇವತ್ತಿನ ಡೇ ಹೇಗಾಗತ್ತೆ, ಏನೆಲ್ಲ ಮಾಡ್ತೀವಿ ಅಂತ ಹೇಳಿ ಈ ಲಾಗ್ನಲ್ಲಿ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ ಲಾಗ್ನ ಸ್ಟಾರ್ಟ್ ಮಾಡೋಣ.
ನಾವು ಡಾಕ್ಟ್ರಿಗೆ ತೋರಿಸೋದು ಬಂದು ಹೊಸಕೋಟೆಲಿರೋದು. ಅವರು ಅವರು ಜಯದೇವದಲ್ಲಿ ಹಾರ್ಟ್ ಸರ್ಜನ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಅಲ್ಲಿ ಅವ್ರಿಗೆ ಕನ್ಸಲ್ಟೇಷನ್ ಮಾಡೋಕ್ಕೆ ಅವಕಾಶ ಇಲ್ಲ, ಅವರು ಸರ್ಜನ್ ಆಗಿರೋದ್ರಿಂದ ಆಪರೇಷನ್ ಅಷ್ಟೇ. ಅದಕ್ಕೋಸ್ಕರ ಅವ್ರ ಮನೆ ಬಂದು ಹೊಸಕೋಟೆಯಲ್ಲಿದೆ. ಅಲ್ಲಿ ಅವರು ಚೆಕಪ್ನ ಮಾಡ್ತಾರೆ. ಸೊ ಅಲ್ಲಿ ಚೆಕಪ್ಗೆ ಅಂತ ಹೋಗ್ತಾ ಇದ್ದೀವಿ. ಬೆಳಗ್ಗೆನೇ ಅವರು ಸಂಡೇ ಆಗಿರೋದ್ರಿಂದ nine thirty sorry eight thirty nine ಒಳಗಡೆ ಬನ್ನಿ ಅಂತ ಹೇಳಿದರು. ಸೊ ಅಷ್ಟರೊಳಗಡೆ ಹೋಗೋದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು, ಹಾಗೆ ಸಣ್ಣದಾಗಿ ಒಂದು ಗ್ಲಿಮ್ಸ್ ತಗೊಂಡೆ. ಅಲ್ಲಿ ಚೆಕಪ್ ಎಲ್ಲ ಆದ ನಂತರ ಟಿಫನ್ ಮಾಡೋಣ ಅಂತ ಹೇಳಿ ಅಲ್ಲೇ ಹೊಸಕೋಟೆಯಲ್ಲಿ ನಳಪಾಕ ಇದೆ, ಅಲ್ಲಿ ಟಿಫನ್ಗೆ ಹೋಗಿದ್ದಂಥದ್ದು. ಇಲ್ಲಿ ನೀವು ನೋಡ್ಬೋದು, ಎಲ್ಲ ನಮ್ಮ ಕನ್ನಡದ ಕಿ ಕವಿಗಳ ಫೋಟೋಸ್ ಕೂಡ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಅನ್ನಿಸ್ತು, ಅದಕ್ಕೆ ಒಂದು ಗ್ಲಿಮ್ಸ್ ತೊಗೊಂಡೆ. ಸೊ ಟಿಫನ್ ಎಲ್ಲ ಆದ ನಂತರ ಹೊರಡುವ ಹೊರಡುವಾಗ ಅನ್ನಿಸ್ತು ಎಲ್ಲಿಗಾರು ಹೋಗೋಣ ಅಂತ ಹೇಳಿ. ಹಾಗೆ ಗೂಗಲಲ್ಲಿ ನಿಯರ್ ಬೈ ಸರ್ಚ್ ಮಾಡಿದಾಗ ನಮಗೆ ಕೋಟಿಲಿಂಗಕ್ಕೆ ಹೋಗೋಣ ಅಂತ ಅನ್ನಿಸ್ತು. ಸೊ ಅಲ್ಲಿಗೆ ಹೊರಟಿದ್ದೀವಿ. ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ನಮ್ಮ ಮನೇಲಿ ಎಲ್ಲರೂ ಒಂದು ಸಾರಿ ಹೋಗಿದ್ದರು, ನಾನು ಚಿದು ಇಬ್ಬರು ಮೊದಲನೇ ಬಾರಿಗೆ ಕೋಟಿಲಿಂಗಕ್ಕೆ ಹೋಗ್ತಾ ಇರೋದು. ಅದು ಮಂಜುನಾಥ ಶ್ರೀ ಮಂಜುನಾಥ ಮೂವಿಲಿ ನೋಡಿದಾಗೆಲ್ಲ ಅನ್ನಿಸ್ತಾ ಇತ್ತು ಒಂದು ಸಾರಿ ಹೋಗಬೇಕು ಹೋಗಬೇಕು ಅಂತ ಹೇಳಿ. ಸೊ ಈ ಬಾರಿ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಇದು kolara ಡಿಸ್ಟಿಕ್ಕಲ್ಲಿ ಇರುವಂಥದ್ದು. ನೋಡ್ಬೋದು, ವೆದರ್ ತುಂಬ ಚೆನ್ನಾಗಿತ್ತು. ಹಾಗೆ ಸುತ್ತ ಬೆಟ್ಟ, ಮಧ್ಯ ರೋಡು ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಈ ನಾವು ರಾಮನಗರಕ್ಕೆ ಹೋಗುವಾಗಿದೆಯಲ್ಲ ಆ ರೀತಿ ಇದೆ, ಬಟ್ ಇದು ಇನ್ನೂ ದೊಡ್ಡ ದೊಡ್ಡ ಬೆಟ್ಟಗಳು ಬಂಗಾರಪೇಟೆ ರೋಡಲ್ಲಿ ಹೋಗುವಂಥದ್ದು. ರೋಡೆಲ್ಲ ತುಂಬ ಚೆನ್ನಾಗಿದೆ. ಸೊ ಯಾರೆಲ್ಲ kotilingeshwara ದೇವಸ್ಥಾನ ನೋಡಿದ್ದೀರಾ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ಹೇಳಿ. ನಾನಂತೂ ಮೊದಲನೇ ಬಾರಿಗೆ ಹೋಗ್ತಾ ಇರುವಂಥದ್ದು. ಫಸ್ಟ್ ಟೈಮ್ ಹೇಗಿದೆ, ಏನು ನನ್ನ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಎಲ್ಲನೂ ಕೂಡ ನಾನು ಈ ಲಾಗ್ನಲ್ಲಿ ಶೇರ್ ಮಾಡ್ಕೋತೀನಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಬ್ಯಾಂಗ್ಳೂರಿಂದ ಒನ್ ಡೇ ಟ್ರಿಪ್ಗೆ ಎಲ್ಲರೂ ಹೋಗಬೇಕು ಅಂದರೆ ಇಲ್ಲಿಗೆ ಹೋಗಿ ಬರ್ಬೋದು. ಹಾಗೆ ಇಲ್ಲಿಂದ ಚಿಕ್ಕ ತಿರುಪತಿ ಕೂಡ ಹತ್ರ ಇದೆ. ಬಟ್ ನಮಗೆ ಸಮಯದ ಅಭಾವ ಇದ್ದಿದ್ದರಿಂದ ನಾವು ಅಲ್ಲಿಗೆ ಹೋಗೋದಕ್ಕಾಗಲಿಲ್ಲ. ಇದೊಂದೇ ಪ್ಲೇಸಿಗೆ ಹೋಗಿದ್ದು, ಹೋಗಿ ಬಂದ್ವಿ.
ನಮಗೆ ಹೊಸಕೋಟೆಯಿಂದ one one and half hour ತೋರಿಸ್ತು. ಸೊ ಆಲ್ಮೋಸ್ಟ್ ನಾವು ಇವಾಗ ರೀಚ್ ಆಗಿದ್ವಿ. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಚಿದುಗೆ ಇದು ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂತ ಹೇಳಿರಲಿಲ್ಲ ಅವನಿಗೆ. ಹತ್ರ ಬರ್ತಿದ್ದಾಗೆ ನಾನು ಫೋಟೋ ವಿಡಿಯೋದಲ್ಲಿ ತೋರಿಸ್ದೆ, ಈ ಥರ ಟೆಂಪಲ್ಗೆ ಹೋಗ್ತಾ ಇರೋದು ಅಂತ. ಅವನಂತೂ ಫುಲ್ ಖುಷಿಯಾಗೋದ, ಈ ರೀತಿಯೆಲ್ಲ ಇದೆಯಾ ಅಲ್ಲಿ, ಹೌದಾ, ಇಷ್ಟೊಂದು ದೇವರೆಲ್ಲ ಇದೆಯಾ, ಲಿಂಗ ಇದೆಯಾ ಅಂತ ಹೇಳಿ ಅವ್ನು ತುಂಬಾ ಎಕ್ಸೈಟ್ ಆಗೋಗಿದ್ದ. ಸೊ ಅವನಿಗೂ ತುಂಬಾ ಖುಷಿಪಟ್ಟ ಈ ಒಂದು ಪ್ಲೇಸಿಗೆ ಬಂದಿದ್ದು ಫಸ್ಟ್ ಟೈಮು. ಸಖತ್ ಖುಷಿ ಆಯಿತು ಅಂತಲೇ ಹೇಳ್ಬೋದು ನನಗೆ, ಅವನಿಗೆ, ಎಲ್ರಿಗೂ ಕೂಡ. ರೀಚ್ ಆದ್ವಿ ನಾವಿವಾಗ kolara ಡಿಸ್ಟಿಕ್ ಬಂಗಾರಪೇಟೆ ತಾಲೂಕು ಕಾಮಸಂದ್ರ ಅನ್ನೋ ಊರಿನಲ್ಲಿ ಇರುವಂಥ ದೇವಸ್ಥಾನ ಇದು. ಇದೇ ಎಂಟ್ರೆನ್ಸು. ಎಂಟ್ರೆನ್ಸ್ ಆಗ್ತಿದ್ದಂಗೆ ಇಲ್ಲೇ ಒಂದು ಗಣೇಶನ ಪುಟ್ಟ ಗುಡಿ ಕೂಡ ಇದೆ. ಇಲ್ಲಿ ಪಾರ್ಕಿಂಗ್ ಚಾರ್ಜ್ ಟಿಕೆಟ್ ತಗೊಬೇಕಾಗತ್ತೆ, ಫಿಫ್ಟಿ ರುಪೀಸ್ಗೆ ಪಾರ್ಕಿಂಗ್ ಚಾರ್ಜ್ ಇದೆ. ಹಾಗೆ ದೇವಸ್ಥಾನಕ್ಕೂ ಕೂಡ ಟ್ವೆಂಟಿ ರುಪೀಸ್ ಎಂಟ್ರಿ ಚಾರ್ಜ್ ಇದೆ. ಒಳಗಡೆ ತುಂಬಾ ಜಾಗ ಇದೆ ಅಂತಲೇ ಹೇಳ್ಬೋದು ಪಾರ್ಕಿಂಗಿಗೆ. ಹಾಗೆ ಕಾರ್ತಿಕ್ ಮಾಸ ಆಗಿರೋದ್ರಿಂದ, ಸಂಡೇ ಆಗಿರೋದ್ರಿಂದ ತುಂಬಾ ರಶ್ ಕೂಡ ಇತ್ತು. ಸಖತ್ ರಶ್ ಅಂತಲೇ ಹೇಳ್ಬೋದು. ಪ್ರತಿಯೊಂದು ದೇವಸ್ಥಾನ ಗುಡಿಗಳ ಮುಂದೆನೂ ತುಂಬಾ ರಶ್ಶು. ಹಾಗೆ ಪಾರ್ಕಿಂಗು ಕೂಡ ಆಲ್ಮೋಸ್ಟ್ ಫುಲ್ಲಾಗಿ ಹೋಗಿತ್ತು. ಮತ್ತು ತುಂಬಾ ಸ್ಟಾಲ್ಸ್ಗಳಿದ್ದಾವೆ ಇಲ್ಲಿ. ಪೂಜೆ ಸಹ ಪೂಜೆ ಅಂಗಡಿಗಳಿರ್ಬೋದು, ಪೂಜೆ ಸಾಮಾನು ತಗೊಳ್ಳೋವಂಥ ಅಂಗಡಿಗಳು, ಹಾಗೆ ಮಕ್ಕಳು ತಗೊಳ್ಳೋವಂಥ ಟಾಯ್ಸ್ ಅಂಗಡಿಗಳಿರ್ಬೋದು, ಎಲ್ಲನೂ ಕೂಡ ತುಂಬಾ ಟಾಯ್ಸ್ಗಳಿದ್ದಾವೆ ಇಲ್ಲಿ. ನೋಡ್ಬೋದು. ಪಾರ್ಕಿಂಗ್ ಈ ಥರ ಶೆಡ್ ಮಾಡಿ ಪಾರ್ಕಿಂಗ್ ಕೂಡ ಇದೆ. ಆ ಕಡೆಯೂ ಕೂಡ ತುಂಬಾ ದೊಡ್ಡದಾಗಿ ಪಾರ್ಕಿಂಗ್ ಕೂಡ ಇದೆ. ರೀತಿ ಗಾಂಧಿ ತಾತನ ಡ್ರೆಸ್ ಹಾಕ್ಕೊಂಡು ಒಬ್ಬರು ನಿಂತಿದ್ರು. ಅವ್ರ ಪಕ್ಕ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಚಿದು ನಿಂತ್ಕೊಳ್ಳೋದಕ್ಕೇ ಹೆದರ್ಕೋತಾ ಇದ್ದ, ಹಾಗೂ ನಿಂತ್ಕೊಂಡು ತೆಗೆಸ್ಕೊಂಡ. ಹಾಗೆ ಮೊದಲಿಗೇನೆ ಹೋಗ್ತಾ ಇದ್ದಂಗೆ ಇಲ್ಲೊಂದು ಕಾಳಿ ದೇವಸ್ಥಾನ ಸಿಗುತ್ತೆ. ಸೊ ಇದನ್ನೇ ಇದೇ ಪ್ರಥಮ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿಂದ ನೆಕ್ಸ್ಟ್ ಹಾಗೆ ತುಂಬಾ ದೇವಸ್ಥಾನಗಳಿದೆ ಒಳಗಡೆ. ನಾನು ಅಂದ್ಕೊಂಡಿದ್ದು ಜಸ್ಟ್ ಲಿಂಗಗಳು ಏನು ಫಿಲಿಮಲ್ಲಿ ತೋರಿಸ್ತಾರೆ ಅಷ್ಟೇ ಅಂತ, ಫುಲ್ ಒಂದು ಗ್ರೌಂಡ್ ಥರದ್ರಲ್ಲಿ ಲಿಂಗಗಳಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಹಾಗಲ್ಲ, ತುಂಬಾ ದೊಡ್ಡ ದೇವಸ್ಥಾನ ಇದು. ತುಂಬಾ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ನಾವು ಇಲ್ಲಿ ಕಾರ್ತಿಕ್ ಮಾಸ ಆಗಿರೋದ್ರಿಂದ ದೀಪ ತಗೊಂಡು ಹಾಗೆ ಪೂಜೆ ಸಾಮಾನು ಕೂಡ ತಗೊಂಡ್ವಿ. ಹಾರಗಳು ನೋಡ್ಬೋದು ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂತ ಕಲರ್ಫುಲ್ಲಾಗಿ. ಸೊ ಆಗಲೇ ಹೇಳ್ದಾಗೆ ಟ್ವೆಂಟಿ ರುಪೀಸ್ ಎಂಟ್ರಿ ಚಾರ್ಜ್ ಇರುತ್ತೆ, ಪಾರ್ಕಿಂಗಿಗೆ ಫಿಫ್ಟಿ ರುಪೀಸ್ ಇರುತ್ತೆ. ಸೊ ಈ ರೀತಿ ಒಳಗೆ ಹೋಗ್ತಿದ್ದಂಗೆ ಸ್ಟಾರ್ಟ್ ಆಗುತ್ತೆ ಲಿಂಗಗಳೆಲ್ಲ. ಇಲ್ಲಿ ಯಾರಾದರೂ ಸ್ಥಾಪನೆ ಮಾಡಬೇಕು ಅಂತ ಏನಾದ್ರು ಹರಕೆ ಮಾಡಿಕೊಂಡು ಮಾಡ್ಕೊಂಡಿದ್ರೆ ಅಥವಾ ಯಾರ್ದಾದ್ರು ಹೆಸರು ಬಲಕ್ಕೆ ನಾವು ಸ್ಥಾಪಿಸ್ಬೇಕು ಅಂತ ಮಾಡಿ ಅಂದ್ಕೊಂಡಿರೋರೆಲ್ಲ ಈ ರೀತಿ ಬಂದು ಸ್ಥಾಪಿಸ್ಬೋದು. ಈ ನಾಗರ ಕಟ್ಟೆ ಏನು ಸ್ಥಾಪಿಸ್ತೀವಿ ಅದೇ ರೀತಿಯಲ್ಲಿ ಲಿಂಗ ಸ್ಥಾಪನೆ ಕೂಡ ಮಾಡ್ತಾರೆ. ಇಲ್ಲಿ ತುಂಬ ಲಿಂಗಗಳಿದ್ದಾವೆ. ಹಾಗೆ ಅವರವರ ಲಿಂಗಕ್ಕೆ ಅವರ ಹೆಸರು ಕೂಡ ಮಾಡಿಸ್ಕೊಂಡು ಬೋರ್ಡ್ ಹಾಕಿಸ್ಕೋಬೋದು. ಯಾಕೆಂದರೆ ನೆಕ್ಸ್ಟ್ ಟೈಮ್ ಬರೋಷ್ಟರಲ್ಲಿ ಇನ್ನೂ ಅದೆಷ್ಟು ಸಾವಿರಗಳು ಲಿಂಗಗಳಾಗೋಗಿರುತ್ತೋ, ನಮ್ಮ ಲಿಂಗ ಎಲ್ಲಿರುತ್ತೆ ಅಂತ ಗೊತ್ತಾಗಲ್ಲ. ಆದ್ದರಿಂದ ತುಂಬ ಜನ ಇಲ್ಲಿ ಅವರವರ ಲಿಂಗದ ಹತ್ರ ಹೆಸರುಗಳನ್ನ ಹಾಕ್ಸಿದ್ದಾರೆ. ಅವರು ಪ್ರತ್ಯೇಕವಾಗಿ ಅವ್ರ ಲಿಂಗಕ್ಕೆ ಅವರೇ ಪೂಜೆ ಎಲ್ಲ ಮಾಡ್ಕೊಳ್ಳುವಂಥ ವ್ಯವಸ್ಥೆ ಕೂಡ ಈ ಒಂದು ದೇವಸ್ಥಾನದಲ್ಲಿ ಇದೆ. ಅಥವಾ ಪ್ರ ವರ್ಷವಿಡೀ ದಿನ ಪೂಜೆ ಮಾಡಬೇಕು ಅಂದರೆ ಯಾರಾದರೂ ಪುರೋಹಿತರನ್ನ ನೇಮಿಸ್ಕೊಂಡು ಅವರಿಗೆ ವರ್ಷಕ್ಕೆ ಇಷ್ಟು ಅಂತ ದುಡ್ಡನ್ನ ಕೊಟ್ಟು ಅವರ ಲಿಂಗಕ್ಕೆ ಪ್ರತಿನಿತ್ಯ ಪೂಜೆ ಮಾಡೋ ರೀತಿಯಲ್ಲೂ ಕೂಡ ಈ ಒಂದು ಕ್ಷೇತ್ರದಲ್ಲಿ ಇದೆ ಅಂತ ಹೇಳ್ಬೋದು. ನೋಡ್ಬೋದು, ರಶ್ ಕೂಡ ಅಷ್ಟೇ ಇದೆ ದೇವಸ್ಥಾನದೊಳಗಡೆ ಹೋಗೋದಕ್ಕೆ, ಸಖತ್ ರಶ್ ಇತ್ತು. ಸೊ ಇದೆಲ್ಲ ತುಂಬಾ ಲಿಂಗಗಳು ಎಲ್ಲ ಆವರಣದಲ್ಲಿ ಫುಲ್ಲು ಎಲ್ಲಿ ನೋಡಿದ್ರೂ ನಮಗೆ ಈ ರೀತಿ ಪುಟ್ಟ ಪುಟ್ಟ ಲಿಂಗ, ದೊಡ್ಡ ಲಿಂಗ, ಎಲ್ಲ ಥರದ ಲಿಂಗಗಳು ಕೂಡ ಇಲ್ಲಿ ನಮಗೆ ಕಾಣಿಸ್ತಾ ಹೋಗುತ್ತೆ. ತುಂಬಾ ಚೆಂದ ಕೂಡ ಅನಿಸ್ತಾ ಇತ್ತು. ಮೊದಲನೇ ಬಾರಿಗೆ ಈ ರೀತಿ ಇಷ್ಟೊಂದು ಲಿಂಗಗಳನ್ನ ಒಂದೇ ಸ್ಥಳದಲ್ಲಿ ನಾನು ನೋಡಿದಂಥದ್ದು. ಸಂಡೇ ಆಗಿರೋದ್ರಿಂದ, ಕಾರ್ತಿಕ್ ಮಾಸ ಇನ್ನೇನು ಕೊನೆ ಆಗ್ತಿರೋದ್ರಿಂದ ತುಂಬಾ ರಶ್ ಕೂಡ ಇತ್ತು. ಹಾಗೆ ಇಲ್ಲಿ ಮೊದಲನೇದಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀವಿ. ನಾನು ಫಸ್ಟ್ ಟೈಮ್ ಮೂರು ದೇವರುಗಳನ್ನು ಒಂದೇ ಜಾಗದಲ್ಲಿ ನೋಡಿದಂಥದ್ದು. ಬಹುಶಃ ಎಲ್ಲೂ ಅದು ಕಾಣೋದಕ್ಕೆ ಸಿಗಲ್ಲ ಅಂತ ಅನ್ಕೋತೀನಿ. ಒಳಗಡೆ ಕ್ಯಾಮ್ರಾ ಹಲೋ ಇಲ್ಲ, ನಾನು ಹಾಗೂ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಸಿಗಲಿಲ್ಲ ನನಗೆ ಕ್ಲೀನಾಗಿ ಅದು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ. ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನನೂ ಕೂಡ ಇಲ್ಲಿ ಈ ಒಂದು ಸ್ಥಳದಲ್ಲಿ ಇದ್ದಾರೆ. ತುಂಬಾ ಚೆನ್ನಾಗಿ ಅನ್ನಿಸ್ತು ಅದು ನೋಡಿದಾಗ. ಸೊ ಅಲ್ಲಿಂದ ಆಚೆ ಬರ್ತಿದ್ದ ಹಾಗೇ ಇಲ್ಲಿ ಲಡ್ಡು ಪ್ರಸಾದ ಕೂಡ ಮಾರ್ತಾ ಇರ್ತಾರೆ. ಹಾಗೆ ಈ ಒಂದು ಎಲ್ಲೋ ದಾರ ಏನಿದೆ ಅದನ್ನು ಇಲ್ಲಿ ಒಂದು ನಾಗರ ಪುಷ್ಪ ಬಿಡುವಂಥ ಮರ ಅಂತೆ ಇದು. ಸೊ ಆ ಮರಕ್ಕೆ ನಮ್ಮ ಮನಸ್ಸಲ್ಲಿ ಏನು ಅನ್ಕೋತೀವಿ ಅದನ್ನು ಅಂದ್ಕೊಂಡು ಅದಕ್ಕೆ ಕಟ್ಟಿದ್ರೆ ಅದು ಈಡೇರುತ್ತೆ ಅನ್ನೋದೊಂದು ಪ್ರತೀತಿ ಇದೆಯಂತೆ ಅಲ್ಲಿ. ಸೊ ಅಲ್ಲಿ ಕಟ್ಟೋರು ಕಟ್ತಾಯಿದ್ರು, ತೊಟ್ಲು ಕಟ್ಟೋದು, ಈ ರೀತಿ ಹಳದಿ ದಾರ ಕಟ್ಟೋದು ಎಲ್ಲನೂ ಕೂಡ ಈ ಒಂದು ಮರಕ್ಕೆ ಕಟ್ತಾ ಇದ್ದಾರೆ. ಇದು ನಾಗರ ಪುಷ್ಪ ಥರ, ಅಂದರೆ ಬಿಡೋವಂಥ ಹೂವು ನಾಗರ ಥರ ಇರುತ್ತಂತೆ. ಸೊ ಅದಕ್ಕೋಸ್ಕರ ಆ ರೀತಿ ಹೆಸರನ್ನ ಹೇಳ್ತಾ ಇದ್ರು ಅಲ್ಲಿನವರು. ಸೊ ಈ ಮರಕ್ಕೆ ತೊಟ್ಲು, ದಾರ ಎಲ್ಲನೂ ಕೂಡ ಕಟ್ತಾ ಇದ್ದಾರೆ. ಸೊ ಅವರವರ ನಂಬಿಕೆ ಮತ್ತು ಆಗ್ಲಿಂದ ನಡ್ಕೊಂಡು ಬಂದಿರುವಂಥದ್ದು. ಸೊ ಅದಕ್ಕೆ ಕೆಲವರು ಕಟ್ತಾ ಇದ್ದಾರೆ. ಹಾಗೆ ನೆಕ್ಸ್ಟು ಸುಬ್ರಹ್ಮಣ್ಯ ಸ್ವಾಮಿ, ಅನ್ನಪೂರ್ಣೇಶ್ವರಿ, ಪ್ರತಿಯೊಂದು ದೇವರು ಕೂಡ ಈ ಒಂದೇ ಕ್ಷೇತ್ರದಲ್ಲಿ ಒಂದೇ ಸ್ಥಳದಲ್ಲಿ ನಾವು ನೋಡಿದ್ವಿ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು ನೀವು, ಇದು ಸಂತೋಷಿ ಮಾತಾ. ಹಾಗೆ ದ ಏನಂತಾರೆ ರಾಘವೇಂದ್ರ ಸ್ವಾಮಿಗಳು ಕೂಡ ಇದ್ದಾರೆ, ಅಯ್ಯಪ್ಪ ಸ್ವಾಮಿ ಇದ್ದಾರೆ, ಶಿರಡಿ ಸಾಯಿಬಾಬಾ ಇದ್ದಾರೆ, ಮತ್ತು ವೈಷ್ಣವಿ ದೇವಿ ಇದೆ ಇದ್ದಾರೆ. ಹಾಗೆ ಕಾಶಿ ವಿಶ್ವನಾಥ, ಮತ್ತು ಸಿಂಗ ಇದು ಶನಿ ಶಿಂಗಾಪುರ್ ಎಲ್ಲನೂ ಕೂಡ ಇದೆ. ಪ್ರತಿಯೊಂದು ದೇವರು ಕೂಡ ಈ ಒಂದು ಸ್ಥಳದಲ್ಲಿ, ಈ ಒಂದು ಕ್ಷೇತ್ರದಲ್ಲೇ ನಾವು ದರ್ಶನ ಮಾಡಿದ್ವಿ ಇವತ್ತು ಅಂತಲೇ ಹೇಳ್ಬೋದು. ನನಗಂತೂ ತುಂಬ ತುಂಬಾ ಖುಷಿ ಅನ್ನಿಸ್ತು ಈ ಒಂದು ದೇವಸ್ಥಾನಕ್ಕೆ ಬಂದಿದ್ದು. ಏಕೆಂದರೆ ನಾನು ಅಂದ್ಕೊಂಡಿದ್ದು ಒಂದು ಲಿಂಗ ಇರುತ್ತೆ ಅಂತ, ಬಟ್ ಇಲ್ಲಿ ಬಂದ ಮೇಲೆ ಪ್ರತಿಯೊಂದು ದೇವ್ರನ್ನೂ ಕೂಡ ನಮಗೆ ನೋಡೋದಕ್ಕೆ ಸಿಕ್ತು. ಹಾಗೆ ವೆಂಕಟೇಶ್ವರನೂ ಕೂಡ ಇದೆ, ಮತ್ತು ಹಾಗೆ ಮಂಜುನಾಥ ಸ್ವಾಮಿ ಇಲ್ಲಿ ನೋಡ್ಬೋದು, ರಾಮ ಸೀತೆ ಕೂಡ ಇದೆ, ರಾಮ ಸೀತೆ ಲಕ್ಷ್ಮಣ, ಹಾಗೆ ಪಂಚಮುಖಿ ಆಂಜನೇಯ ಸ್ವಾಮಿನೂ ಕೂಡ ಇದೆ. ತುಂಬಾ ಖುಷಿ ಅನಿಸುತ್ತೆ ಈ ಒಂದು ಜಾಗದಲ್ಲಿ. ಬಟ್ ಮಕ್ಕಳು ವಯಸ್ಸಾದವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಏಕೆಂದರೆ ತುಂಬ ದೂರ ನಡಿಬೇಕು. ಇಲ್ಲಂತೂ ಸಖತ್ತು ಒಂದು ಸಲ ಎಂಟ್ರಿ ಆಗಿಬಿಟ್ರೆ ತುಂಬಾ ನಡೀತಾ ಇರಬೇಕು. ನಮಗೇನೆ ಕಾಲು ನೋವು ಬಂದುಬಿಡ್ತು, ಇನ್ನು ಮಕ್ಳಿಗೆ ಕೇಳಬೇಕಾ ಮತ್ತು ವಯಸ್ಸಾದವ್ರಿಗೆ ಕೇಳಬೇಕಾ, ತುಂಬಾ ಕಾಲು ನೋವು ಬಂದುಬಿಡುತ್ತೆ. ಇಲ್ಲಿ ದೇವರಿಗೆ ಅಭಿಷೇಕ ಮಾಡ್ಬೋದು ಲಿಂಗಕ್ಕೆ. ಅಭಿಷೇಕ ಅಂದರೆ ಜಸ್ಟ್ ಒಂಚೂರು ನೀರು ಕೊಡ್ತಾರೆ, ಅದನ್ನು ಅಭಿಷೇಕ ಮಾಡುವಂಥದ್ದಷ್ಟೇ, ಈ ರೀತಿ ಮಾಡುವಂಥದ್ದು.
ಹಾಗೆ ಇಲ್ಲಿ ವೈಷ್ಣವಿ ದೇವಿನೂ ಕೂಡ ಇದೆ. ಒಳಗಡೆ ಬ್ರಹ್ಮ ವಿಷ್ಣು ಶಿವ ಮಹೇಶ್ವರ ಏನಿತ್ತು ಆ ಜಾಗದಲ್ಲಿ, ಹಾಗೆ ವೆಂಕಟೇಶ್ವರ ಸ್ವಾಮಿ, ಅನ್ನಪೂರ್ಣೇಶ್ವರಿ ದೇವಿ. ಇಲ್ಲಿ ಮಾತ್ರನೇ ವಿಡಿಯೋ ಅಲೋ ಇಲ್ಲ, ಇನ್ನೆಲ್ಲ ಕಡೆ ನಾವು ಆರಾಮಾಗಿ ವೀಡಿಯೋಸ್ನ ಮಾಡ್ಕೋಬೋದು. ಸೊ ಇಲ್ಲಿ ಮೇಯ್ನ್ ನಾನು ನೋಡಬೇಕು ಅಂತ ಕಾಯ್ತಿದ್ದಂತಹ ದೇವ್ರ ಹತ್ರ ಕಣ್ ಬಂದೆ ನಾನು. ನೋಡ್ಬೋದು ಇಲ್ಲಿ ಮೇಯ್ನ್ ಲಿಂಗ ಇರೋವಂಥದ್ದನ್ನ ನೋಡೋದಕ್ಕೆ ಬಂದಿದ್ದು. ತುಂಬಾ ಖುಷಿ ಕೊಡ್ತು. ನಮ್ಮ ಚಿದು ಅಮ್ಮ ಮತ್ತು ಅಪ್ಪ ಇಬ್ಬರೂ ಮೂರು ಜನನೂ ಮೊದಲೇ ಬಂದುಬಿಟ್ಟಿದ್ರು. ಆಗಲೇ ಹೇಳಿದೆ ಅಲ್ವಾ, ತುಂಬ ದೂರ ನಡಿಬೇಕು, ಕಾಲು ನೋವು ಬಂದ್ಬಿಡುತ್ತೆ. ಹಾಗೆ ಆ ಒಳಗಡೆ ಹೋಗೋದಕ್ಕೆ ಕ್ಯೂಗಳು ಕೂಡ ಅಷ್ಟೇ ಇತ್ತು. ಸೊ ಅದಕ್ಕೋಸ್ಕರ ಅವರು ಮುಂಚೆನೇ ಬಂದು ಇಲ್ಲಿ ರೆಸ್ಟ್ ಮಾಡ್ತಿದ್ರು, ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾಯಿದ್ರು. ಆ ಸಮಯದಲ್ಲಿ ಅವರಿಗೆ ಸ್ವಲ್ಪ ಜೇನು ಕೂಡ ಅಟ್ಯಾಕ್ ಮಾಡಿಬಿಟ್ಟಿದೆ. ಅಂದರೆ ಅಲ್ಲಿ ದೊಡ್ಡ ಲಿಂಗ ಏನಿದೆ ಅಲ್ಲಿ ಮೇಲೆ ತುಂಬ ಕಡೆ ಜೇನುಗೂಡು ಕಟ್ಬಿಟ್ಟಿದೆ. ಅಲ್ಲಿ ಒಂದು ಕಡೆ ಜೇನು ಅಟ್ಯಾಕ್ ಮಾಡಿಬಿಟ್ಟಿತ್ತಂತೆ, ಅದನ್ನು ಹೇಳ್ತಾಯಿದ್ರು. ಸೊ ಇಲ್ಲಿ ಬಂದು ಇಲ್ಲಿ ದೀಪ ಏನು ತೊಗೊಂಡಿದ್ವಿ, ದೀಪ ಎಲ್ಲ ಹಚ್ಚಿ ಆರತಿ ಎಲ್ಲ ಮಾಡಿದ್ವಿ. ಆರತಿ ಮಾಡಿ ಕೆಲವೊಂದಷ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು ಈ ಪ್ಲೇಸ್ ನೋಡಿದಾಗ. ಯಾವಾಗಲೂ ಟಿ ವಿಲಿ ಸಾಂಗ್ಗಳಲ್ಲಿ ನೋಡ್ತಾ ಇದ್ದಂಥ ದೇವಸ್ಥಾನದ ಹತ್ರ ಲೈವ್ ಆಗಿ ಬಂದು ನೋಡ್ತಾ ಇರೋದು ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಆ ಜಾಗಕ್ಕೆ ಹೋಗಿದ ತಕ್ಷಣ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ನೋಡ್ಬೋದು ನೀವು ಕೂಡ ನೋಡಿ. ಇಲ್ಲಿ ಆರತಿ ಎಲ್ಲ ಮಾಡಿ ಮುಂದ್ಗಡೆನೇ ಇಡ್ಬೋದು. ಒನ್ ಡೇ ಟ್ರಿಪ್ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದು ಈ ಲಿಂಗ ಏನಿದೆ ನೂರ ಆರು ಅಡಿ ಲಿಂಗ ಇರುವಂಥದ್ದು. ಹಾಗೆ ಅದ್ರ ಮುಂದೆ ಇರುವಂಥ ಬಸವಣ್ಣ ಬಂದು ಮೂವತ್ತು ಅಡಿ ಇರುವಂತಹ ಬಸವಣ್ಣ. ಇದು ಬೇರೆ ಎಲ್ಲೂ ಇನ್ನು ಸದ್ಯಕ್ಕೆಲ್ಲೂ ಆಗಿಲ್ಲ ಅಂತ ಹೇಳ್ತಾರೆ, ಗೊತ್ತಿಲ್ಲ ನನಗೆ ಅದು ಕರೆಕ್ಟಾ ಇಲ್ವಾ ಅಂತ ಹೇಳಿ. ಬಿಸಿಲಿತ್ತು, ಬಟ್ ಆದ್ರೂ ಓಕೆ ಅನ್ನೋ ರೀತಿಯಲ್ಲಿ ವೆದರ್ ಕೂಡ ಇತ್ತು, ಗಾಳಿ ಕೂಡ. ಹಾಗೆ ನಾನು ಆಗಲೇ ಹೇಳ್ದಾಗೆ ಎಲ್ಲರೂ ಕೂಡ ಇಲ್ಲಿ ಲಿಂಗ ಸ್ಥಾಪನೆ ಮಾಡಿಸ್ಕೋತಾರೆ ಅಂತ. ಇಲ್ಲಿ ರಜನಿಕಾಂತ್ ಅವ್ರದ್ದು, ಹಾಗೆ ಇವರು ಕಮಲ ಹಾಸನ್ ಅವ್ರದ್ದು, ಮತ್ತು ಜಯಲಲಿತಾ ಅವ್ರದ್ದು ಎಲ್ರದ್ದು ಕೂಡ ಈ ರೀತಿ ಹೆಸರಾಕಿ ಮಾಡಿದ್ದಾರೆ. ಹಾಗೆ ಅಂಬರೀಷ್ ಅವ್ರದ್ದು ಕೂಡ ಇದೆಯಂತೆ, ಗೊತ್ತು ನಮ್ಗೆ ಅದೆಲ್ಲೂ ಕಾಣಿಸ್ಲಿಲ್ಲ. ಸೊ ಈ ರೀತಿ ಇರೋವಂಥದ್ದನ್ನ ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಇಲ್ಲಿ ಜಯಲಲಿತಾ ಅವ್ರದ್ದು ಕೂಡ ಇದೆ, ಹಾಗೆ ಉಪೇಂದ್ರ ಅವ್ರದ್ದು ಕೂಡ ಇದೆ, ನೋಡ್ಬೋದು. ಅವ್ರದ್ದು ಸಣ್ಣದಾಗಿ ಫೋಟೋಸ್ ಕೂಡ ಅಲ್ಲಿ ಕೆತ್ತಿದ್ದಾರೆ, ಅಷ್ಟು ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ಅಂತ ಅನ್ಕೋತೀನಿ. ಇಲ್ಲಿ ಬಂದು ಉಪೇಂದ್ರ ಅವ್ರದ್ದು ಕೂಡ ಇದೆ.
ಇಲ್ಲಿ ಕೆಲವರು ಅವ್ರ ಅವರ ಫ್ಯಾನ್ಸ್ಗಳು ಕೂಡ ಹಾಕ್ಸಿದ್ದಾರೆ. ಇಲ್ಲಿ ನೋಡ್ಬೋದು ವಿಜಯ್ ಅವ್ರದ್ದು, ತಮಿಳ್ ಆ್ಯಕ್ಟರ್ ವಿಜಯ್ ಅವ್ರದ್ದು ಕೂಡ ಇದೆ. ಅಂದರೆ ಅವರ ಸಂಘದವರು, ಅಂದರೆ ಅವ್ರ ಫ್ಯಾನ್ಸ್ ಏನಿರ್ತಾರೆ ಅವ್ರುಗಳು ಕೂಡ ಅವ್ರವ್ರ ಬರ್ತ್ಡೇಗೆ ಅಥವಾ ಅವ್ರಿಗೆ ಇಷ್ಟಪಟ್ಟು ಕೂಡ ಹಾಕ್ಸಿದ್ದಾರೆ. ಹಾಗೆ ಹಜ್ ಅಜಿತ್ ಅವರು ತೆಲುಗು ತಮಿಳ್ ಆ್ಯಕ್ಟರ್ ಅವ್ರದ್ದು ಕೂಡ ಅವ್ರ ಫ್ಯಾನ್ಸ್ ಕೂಡ ಹಾಕ್ಸಿದ್ದಾರೆ. ಹೀಗೆ ತುಂಬ ಜನ ಸೆಲೆಬ್ರಿಟೀಸ್ದು ಕೂಡ ಇಲ್ಲಿ ಇದೆ. ಅದು ಬಿಟ್ಟು ಮಾಮೂಲಿ ಪಬ್ಲಿಕ್ ಅವ್ರದ್ದು ಕೂಡ ತುಂಬಾ ಇದೆ ಅಂತ ಹೇಳ್ಬೋದು. ಅವರು ಕೆಲವರೆಲ್ಲ ಹೆಸರುಗಳನ್ನ ಕೂಡ ಹಾಕ್ಸ್ಕೊಂಡಿದ್ದಾರೆ ನೋಡ್ಬೋದು. ಕರ್ನಾಟಕ ಅಜಿತ್ ಫ್ಯಾನ್ಸ್ ಇಂದ ಕೂಡ ಹಾಕ್ಸಿದ್ದಾರೆ. ಸೊ ನೋಡ್ತಾ ಹೋದರೆ ತುಂಬಾ ದೊಡ್ಡದು. ಕ ಪ್ರತಿಯೊಂದು ನಾವು ಇಂಚು ಇಂಚು ನೋಡ್ತೀವಿ ಅಂದರೆ ಒಂದು ತುಂಬಾ ಟೈಮ್ ಹಿಡಿಯುತ್ತೆ. ಬಟ್ ನಾವಾದ್ರೂ ಆಲ್ಮೋಸ್ಟ್ ಎಲ್ಲನೂ ಕೂಡ ಕವರ್ ಮಾಡಿದ್ವಿ. ಎಲ್ಲ ದೇವಸ್ಥಾನಗಳಲ್ಲೂ ಕೂಡ, ಎಲ್ಲ ದೇವಸ್ಥಾನಕ್ಕೂ ಕೂಡ ಹೋದ್ವಿ. ನೋಡ್ಬೋದು ಇಲ್ಲಿ ಜೇನು ಕಟ್ಟಿರುವಂಥದ್ದು. ಅದೇ ರೀತಿಯಲ್ಲಿ ನಾಲ್ಕು ಮೂಲೆಯೂ ಕೂಡ ಜೇನು ಕಟ್ಟಿದೆ. ಸೊ ಇದು ಒಂದು ಚಿಕ್ಕದಾಗಿ ಕೂಡ ಹಿಂದ್ಗಡೆನೇ ಇದೆ. ನೆಕ್ಸ್ಟ್ ಅದ್ರ ಮುಂದ್ಗಡೆ ಬಂತು ಅಂತ ಅಂದರೆ ಅಷ್ಟ ದೇವತೆಗಳು ಅಂದರೆ ಅಷ್ಟಲಕ್ಷ್ಮಿಗಳನ್ನು ಕೂಡ ಇಲ್ಲಿ ಸ್ಥಾಪಿಸಿದ್ದಾರೆ. ಫುಲ್ ಎಲ್ಲ ಒಂದು ಲಕ್ಷ್ಮಿ ರೌಂಡ್ ಫುಲ್ಲು ಎಲ್ಲ ಲಕ್ಷ್ಮಿನೂ ಕೂಡ ಅಲ್ಲಿ ಸ್ಥಾಪಿಸಿದ್ದಾರೆ. ಒಂಥರ ಆಗಲೇ ಹೇಳ್ದಾಗೆ ತುಂಬಾ ಚಂದ ಅನ್ನಿಸ್ತಾ ಇತ್ತು. ಪ್ರತಿಯೊಂದು ದೇವ್ರನ್ನೂ ಕೂಡ ಅಲ್ಲೇ ನೋಡಿ, ಏನಂತಾರೆ ಮುಕ್ಕೋಟಿ ದೇವ್ರನ್ನೂ ಕೂಡ ನೋಡಿದಾಗೆ ಅನ್ನಿಸ್ತು ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಫುಲ್ ಕಂಪ್ಲೀಟಾಗಿ ಇನ್ನು ಕೋಟಿ ಲಿಂಗಗಳು ಆಗಿಲ್ಲ ಅಂತ ಕೂಡ ಹೇಳ್ತಾರೆ. ಇನ್ನು ತೊಂಬತ್ತು ಲಕ್ಷಣ ಏನೋ ಆಗಿದೆ ಅಂತ ಕೂಡ ಹೇಳ್ತಾರೆ. ಬಟ್ ಆ ಪ್ಲೇಸಿಗೆ kotilingeshwara ಅನ್ನೋ ಒಂದು ಹೆಸರು ಬಂದಿದೆ ಅಂತ ಹೇಳ್ತಾರೆ. ನೋಡ್ಬೋದು ಇಲ್ಲಿ ಮಧ್ಯದಲ್ಲಿ ಕಳಶ ರೀತಿಯಲ್ಲಿ ಮಾಡಿ ಸುತ್ತಲೂ ಕೂಡ ಅಷ್ಟಲಕ್ಷ್ಮಿಯರನ್ನ ಸ್ಥಾಪಿಸಿದ್ದಾರೆ. ಇಲ್ಲಿ ಈ ಓಪನ್ ಪ್ಲೇಸಿಗೆ ಬಂದಾಗ ಜನ ಇದ್ದರೂ ಕೂಡ ಜನ ಅಂತ ಅನ್ನಿಸ್ತಿರ್ಲಿಲ್ಲ. ಬಟ್ ಆಗಲೇ ಹೇಳ್ದಾಗೆ ದೇವಸ್ಥಾನದ ಒಳಗಡೆ ಹೋಗ್ತೀವಿ ನೋಡಿ, ವೆಂಕಟೇಶ್ವರ ದೇವಸ್ಥಾನ, ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆಲ್ಲ. ಅಲ್ಲಿ ಹೋದಾಗ ಕ್ಯೂ ಅಲ್ಲಿ ಹೋಗಬೇಕು. ಸೊ ಅಲ್ಲಿ ತುಂಬಾ ಕ್ರೌಡ್ ಅನ್ನಿಸ್ತಾ ಅನ್ನಿಸ್ತಾ ಇತ್ತು, ಮತ್ತು ಸ್ಲೋ ಮೂವಿಂಗ್ ಅಂತ ಅನ್ನಿಸ್ತಾ ಇತ್ತು. ಇಲ್ಲಿ ಓಪನ್ ಸ್ಪೇಸಿಗೆ ಬಂದ ತಕ್ಷಣ ನಮಗೆ ಅಷ್ಟು ಕ್ರೌಡ್ ಅಂತ ಅನ್ನಿಸ್ಲಿಲ್ಲ, ಏಕೆಂದರೆ ಎಲ್ಲೆಲ್ಲ ಬೇಕಲ್ಲಿ ಜನ ನಿಂತಿರ್ತಾರಲ್ವ, ಸೊ ಅದರಿಂದ ಅಂಥ ಕ್ರೌಡ್ ಏನು ಅನ್ನಿಸ್ಲಿಲ್ಲ ನಮಗೆ. ಮತ್ತು ಇಲ್ಲೇನಪ್ಪ ಅಂದರೆ ಕುತ್ಕೊಳ್ಳೋದಕ್ಕೆ ವ್ಯವಸ್ಥೆ ಇಲ್ಲ, ತುಂಬಾ ಸುಮ್ಮನೆ ನಡೀತಾನೇ ಇರಬೇಕು ಕುತ್ಕೊಳ್ಳೋಕ್ಕೆ ಅಂತ ಅಂದರೆ ಕೆಳಗೆ ಕೂತ್ಕೋಬೋದು, ಬಟ್ ವಯಸ್ಸಾದವರಿಗೆಲ್ಲ ಕೆಳಗೆ ಕೂರೋದಕ್ಕೆ ಆಗೋದಿಲ್ಲ, ಕೂತ್ರೆ ಎದ್ದೇಳೋದಕ್ಕಾಗೋದಿಲ್ಲ, ಅದೊಂದು ಕಷ್ಟ ಅಷ್ಟೇ. ಈ ಜಾಗಕ್ಕೆ ಬಂದಾಗ ನಮ್ಗೆ ಇಲ್ಲೊಂದಷ್ಟು ಸ್ಟೇರ್ ಕೇಸ್ ಸಿಕ್ತು. ಸೊ ಇಲ್ಲಿ ಸ್ವಲ್ಪ ಹೊತ್ತು ಕೂತು ರಿಲ್ಯಾಕ್ಸ್ ಮಾಡಿದ್ವಿ.
ಸೊ ಇಲ್ಲಿ ಮುಂದೆ ಬಂದರೆ ಸಾಯಿಬಾಬಾ ದೇವಸ್ಥಾನ, ಹಾಗೆ ಶನೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಹಾಗೆ ಈ ಶನಿ ಸಿಂಗಪುರಲ್ಲಿದೆ ಅಲ್ವಾ, ಆ ರೀತಿಯಲ್ಲೂ ಕೂಡ ಮಾಡಿದ್ದಾರೆ. ಮತ್ತು ಎಣ್ಣೆ ಕೊಡ್ತಾರೆ, ಅಂದರೆ ಅದಕ್ಕೆ ಇಷ್ಟು ಅಂತ ಪೇ ಮಾಡಬೇಕು. ಆ ಎಣ್ಣೆನ ದೇವರಿಗೆ ಹಾಕುವಂಥದ್ದು, ಅಭಿಷೇಕ ಮಾಡೋ ರೀತಿಯಲ್ಲೂ ಕೂಡ ಮಾಡಿದ್ದಾರೆ. ಇಲ್ಲಿ ಶಿರಡಿ ಸಾಯಿಬಾಬಾನು ಕೂಡ ಇದ್ದಾರೆ. ಸೊ ನಾನು ಆಗಲೇ ಹೇಳ್ದಾಗೆ ನಿಮಗೆ ಈ ದೇವರಿಲ್ಲ ಈ ದೇವರಿದೆ ಅನ್ನೋದೇ ಇಲ್ಲ, ಪ್ರತಿ ಒಂದು ದೇವರು ಕೂಡ ಇದೆ. ಇಲ್ಲಿ ನೋಡಿ, ನಾನು ಆಗಲೇ ಹೇಳಿಲ್ವಾ ಶನಿ ಸಿಂಗಾಪುರ್ ಥರ ಅದು ಕೂಡ ಇದೆ. ಅಲ್ಲಿ ಮೇಲ್ಗಡೆ ಅದಕ್ಕೆ ಎಣ್ಣೆ ಹಾಕಿದ್ರೆ ಕೆಳಗಡೆ ದೇವರಿಗೆ ಅಭಿಷೇಕ ರೀತಿಯಲ್ಲಿ ಆಗುತ್ತೆ. ಹಾಗೆ ನವಗ್ರಹ ಕೂಡ ಇದೆ ಇಲ್ಲೇ. ಇದೆಲ್ಲ ಮುಗಿಸ್ಕೊಂಡು ಈ ಕಡೆಯಿಂದ ಎಕ್ಸಿಟ್ ಇರುತ್ತೆ. ಸೊ ಹೋಗ್ತಾ ತುಂಬಾ ಸ್ಟಾಲ್ಸ್ಗಳು ಕೂಡ ಇದೆ ಇಲ್ಲಿ ನೋಡ್ಬೋದು. ಮಕ್ಕಳಿಗೆ ಅಥವಾ ಯಾರಿಗಾದ್ರೂ ಗಿಫ್ಟ್ ಕೊಡಬೇಕು ಅಂದರೆ ಲಿಂಗಗಳು ಮತ್ತು ಅಯ್ಯೋ ಆದಿ ಆದಿಯೋಗಿ ಶಿವಲಿಂಗ ಶಿವ ಥರ ಸ್ಟ್ಯಾಚು ಎಲ್ಲನೂ ಕೂಡ ಇದೆ. ಬಳೆ, ಫ್ಯಾನ್ಸಿ ಐಟಮ್ಸ್, ಕಡಲೆಪುರಿ ಎಲ್ಲನೂ ಕೂಡ ಇತ್ತು. ಬಟ್ ರೇಟ್ ಕೂಡ ಹಾಗೇ ಇದೆ, ಏಕೆಂದರೆ ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ರೇಟ್ ಅಂತೂ ಮಾಮೂಲಿಕ್ಕಿಂತನೂ ಜಾಸ್ತಿನೇ ಇತ್ತು. ನಮಗೆ ಹೊರಗಡೆಕ್ಕಿಂತನೂ ತುಂಬ ಜಾಸ್ತಿ ಇತ್ತು ಅಂತಲೇ ಹೇಳ್ಬೋದು. ಸೊ ನಾವು ಅದಕ್ಕಿಂತ ಏನು ಕೂಡ ಪರ್ಚೇಸ್ ಮಾಡಲಿಲ್ಲ. ಹಾಗೂ ಚಿದು ಅದು ಇದು ಅಂತ ಆಟ ಸಾಮಾನುಗಳನ್ನ ಕೇಳ್ತಾ ಇದ್ದ, ಬಟ್ ನಾವು ಕೊಡ್ಸೋದಕ್ಕೆ ಹೋಗಲಿಲ್ಲ. ಕೊಡಿಸ್ಲಿಲ್ಲ ಅಂತ ಹೇಳಿ ಕೊಡಿಸ್ಲಿಲ್ವಲ್ಲ ಅಂತ ಹೇಳಿ ಕುದುರೆದು ಕೂಡ ಒಂದು ರೌಂಡ್ ಹೋಗಲೇಬೇಕು ಅಂತ ಹೇಳಿ ಹೋದ.
ಕುತ್ಕೊಳ್ಳೋ ತನಕ ಅಷ್ಟೇ, ಕುತ್ಕೊಳ್ಳ. ಏನಾಗಲ್ಲ, ಸುಮ್ನಿರು. ಬಾಯ್.
ಬಾಯ್.
ಇಂದ ಹೊರಟು ಹೋಟೆಲ್ಗೆ ಅಂತ ಬಂದ್ವಿ. ಹೋಟೆಲ್ಗೆ ನಾವು ಆಗಲೇ ಸ್ಟಾಪ್ ಮಾಡಿದಾಗ ತ್ರೀ ತರ್ಟಿ ಕೂಡ ಆಗೋಗಿತ್ತು. ಸೊ ಈ ಒಂದು ಹೋಟೆಲ್ ಏನಿದೆ ಇದು ಆನ್ the way ಬರುವಾಗಲೇ ಸಿಗುತ್ತೆ, ಅಮೃತ ಅಂತ ಹೇಳಿ ವೆಜ್. ಇದು ನನಗೆ ತುಂಬಾ ಇಷ್ಟ ಆಯಿತು ಇಲ್ಲಿನ ಆ್ಯಂಬಿಯನ್ಸ್ ಅಂತ ಹೇಳ್ಬೋದು. ಇದು ಸುತ್ತ ಇಲ್ಲಿ ಹೋಟೆಲ್ ಅಂದರೆ ಆಪೋಸಿಟೇನೆ ಬೆಟ್ಟ, ತುಂಬಾ ಚೆನ್ನಾಗಿ ಇದೆ ವ್ಯೂ. ಎದುರುಗಡೆ ಹೋಟೆಲು, ಹೋಟೆಲ್ ಎದುರುಗಡೆಗೆ ಈ ರೀತಿ ಬೆಟ್ಟ. ತುಂಬ ಇನ್ನೂ ಹೊಸದದು ಹೋಟೆಲ್ ಈ ಹೈವೇಗೆ ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಿ ಇತ್ತು. ನಿಮಗೂ ತೋರಿಸೋಣ ಅಂತೇಳಿ ಒಂದು ಗ್ಲಿಮ್ಸ್ನ ತಗೊಂಡೆ. ನಾನು ಹೋಗುವಾಗ ನೋಡಲಿಲ್ಲ, ಒಳಗಡೆ ಹೋಗುವಾಗ ನಾನು ಮಲಗಿಬಿಟ್ಟಿದ್ದೆ. ಜಸ್ಟ್ ಅಲ್ಲಿ ನಿಲ್ಲಿಸಿದಾಗ ಎದ್ದು ಹೋಗಿದ್ದು. ಆಚೆ ಬಂದಾಗ ನೋಡ್ತಾ ಇದ್ದೀನಿ ವಾವ್ ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಿಮಗೂ ಕೂಡ ಒಂದು ಗ್ಲಿಮ್ಸ್ನ ತಗೊಂಡೆ. ಇದು ಸಂಜೆ ಬರುವಾಗ ಆಲ್ಮೋಸ್ಟ್ ಸಿಕ್ಸ್ ಸಿಕ್ಸ್ ತರ್ಟಿ ಆಗೋಗ್ತಾ ಇತ್ತು. ನೋಡ್ಬೋದು ವೆದರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮೋಡ ಅಂತೂ ರೆಡ್ಡಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬಾ ತಣ್ಣ ವಾತಾವರಣ, ಹಾಗೆ ತುಂಬ ಸ್ಟ್ರೈನ್ ಕೂಡ ಆಗೋಗಿತ್ತು. ಸೊ ಮನೆಗೆ ಬಂದು ಹಾಗೆ ಸಿಂಪಲ್ಲಾಗಿ ಒಂದು ಟೊಮೊಟೊ ಸಾರು ಮಾಡಿಕೊಂಡು ಊಟ ಮಾಡಿ ರೆಸ್ಟ್ ಮಾಡಿದ್ವಿ. ಸೆವೆನ್ ಸೆವೆನ್ ಓ ಕ್ಲಾಕಿಗೆಲ್ಲ ಆಲ್ಮೋಸ್ಟ್ ಬಂದ್ಬಿಟ್ಟಿದ್ವಿ ನಾವು. ಸೆವೆನ್ ತರ್ಟಿ ಹತ್ತತ್ರ ಆಗಿತ್ತು. ಅಲ್ಲಿಂದ ಬೇಗ ಬಂದ್ವಿ, ಬಟ್ ಇಲ್ಲಿ ಬಂದ ತಕ್ಷಣ ನಾವು ಟ್ರಾಫಿಕ್ಕಿಗೆ ಸಿಕ್ಕಾಕೊಂಡ್ವಿ. ಆ್ಯಸ್ ಯೂಶ್ವಲ್ ಬ್ಯಾಂಗ್ಳೂರಿಗೆ ಬರ್ತಿದ್ದಂಗೆ ಟ್ರಾಫಿಕ್ ಆಗೇ ಆಗುತ್ತೆ. ಅರ್ಧ ಗಂಟೆಲಿ ಹೋಗೋ ಜಾಗಕ್ಕೆ ಒನ್ ಅವರ್ ಕೂಡ ಆಗೋಗುತ್ತೆ. ಸೊ ಬಂದು ಊಟ ಎಲ್ಲ ಮಾಡಿ ಬಿಗ್ ಬಾಸ್ನಂತೂ ಮಿಸ್ ಮಾಡೋ ಹಾಗೆ ಇಲ್ವಾ, ಮಾಡೋ ಹಾಗೆ ಇಲ್ಲ. ಏಕೆ ಅಂದರೆ ಆ ಸೀಸನ್ ಚೆನ್ನಾಗಿರಲಿ, ಚೆನ್ನಾಗಿಲ್ದೆ ಹೋಗಲಿ, ಇಷ್ಟ ಆಗಲಿ, ಇಷ್ಟ ಆಗದೇ ಇರಲಿ, ಏನೋ ಒಂಥರ ಅದೊಂದು ಬಿಗ್ ಬಾಸ್ ಅಂದ ತಕ್ಷಣ ಅದೊಂದು ರೂಢಿ. ಏನೇ ಸ್ಟ್ರೈನ್ ಆಗಿದ್ದರೂ ಅದು ನೋಡೇ ಮಲ್ಕೊಳ್ಬೇಕು ಅನ್ನೋ ಅನ್ನೋದು ರೀತೀಲಿ ಆಗಿಬಿಟ್ಟಿದೆ ನನಗೆ. ನಾನು ಯಾವುದೂ ಸೀರಿಯಲ್ನೆಲ್ಲ ಅಷ್ಟು ಇಷ್ಟಪಟ್ಟು ನೋಡೋದಿಲ್ಲ. ಬಿಗ್ ಬಾಸ್ನಂತೂ ಕಂಪಲ್ಸರಿ ನೋಡೇ ನೋಡ್ತೀನಿ. ಸೊ ಇದನ್ನೆಲ್ಲ ನೋಡಿ ನಾವು ರೆಸ್ಟ್ ಮಾಡಿ ಆ ದಿನನ ಮುಗಿಸಿದ್ವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. Thanks for watching. See you in the next vlog. Bye.